ಶ್ರೀಯುತ ನರಸಿಂಹಸ್ವಾಮಿಗಳು ಮತ್ತು ಕಲ್ಯಾಣಿ ದಂಪತಿಗಳು ಕಳೆದ 20 ವರ್ಷಗಳಿಂದ ಇವರ ಗೃಹದಲ್ಲಿ ನಿರಂತರವಾಗಿ ಸತ್ಸಂಗ ಪ್ರವಚನಗಳು ನಡ್ಕೊಂಡ್ಬರ್ತಿದೆ. ಈ ದಿವಸದ ಪ್ರವಚನವನ್ನು ಇವರೇ ಆಯೋಜನೆ ಮಾಡಿರೋದು, ರಾಮಭಕ್ತಿ ಸಾರ ಅಂತ. ಇವರಿಗೆ ನಾನು ತುಂಬು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಆ ಗ್ರಂಥದಲ್ಲಿ ನಾರಾಯಣ ಮಹಾರಾಜರ ಕುರಿತಾದ ಈ ರಾಮನಾಮ ಜಪ ಅಂದರೆ ಏನು, ಇದನ್ನು ಮಾಡುವಾಗ ಮನುಷ್ಯನ ಶರೀರದಲ್ಲಿ ಏನೇನು ಪರಿಣಾಮಗಳಾಗತ್ತೆ, ಅವನು ಯಾವ ರೀತಿ ಆಧ್ಯಾತ್ಮಿಕ ಸಾಧನೆಯಲ್ಲಿ ಮುಂದುವರಿತಾನೆ, ಏನು ಇನ್ನೊಂದು ಪ್ರಯೋಜನ ರಾಮನಾಮ ಜಪ ಮಾಡೋದ್ರಿಂದ, ದೇವತೆಗಳು ಇವನಿಗೆ ತೊಂದರೆ ಮಾಡೋದಕ್ಕೆ, ದೇವತೆಗಳು ಯಾರ ತಂಟೆಗೂ ಹೋಗೋದಿಲ್ಲ. ಅಕಸ್ಮಾತ್ ಇವನಿಂದ ದೈವದ್ರೋಹ ಆಗಿದ್ರೂ ಆ ಶಾಪ ಇವನಿಗೆ ತಟ್ಟೋದಿಲ್ಲ, ಅದು ವಜ್ರ ಕವಚವಾಗಿ ನಿಂತ್ಕೊಂಡ್ಬಿಡುತ್ತೆ ಆ ರಾಮನಾಮ ಜಪ. ಅದು ಯಾವ ರೀತಿ ಇವನನ್ನು ಸಂರಕ್ಷಣೆ ಮಾಡುತ್ತೆ ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ಒಬ್ಬ ವ್ಯಕ್ತಿ ಬೆಳಿಗ್ಗೆ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ರಾಮನಾಮ ಜಪ ಮಾಡ್ತಿದ್ದಾನೆ, ಅವನ ಸುಷುಪ್ತಿನಲ್ಲೂ ಪ್ರವೇಶ ಮಾಡುತ್ತಂತೆ ರಾಮನಾಮ ಜಪ. ನಿದ್ದೆ ಮಾಡುವಾಗ ಅವನಿಗೆ ಗೊತ್ತಿಲ್ದಿರನೆ ಆ ರಾಮನಾಮ ಜಪ ಒಳಗಡೆ ನಡೆಯೋದಕ್ಕೆ ಪ್ರಾರಂಭ ಮಾಡುತ್ತೆ. ಅಲ್ಲೂ ಅವನನ್ನು ಕೈ ಬಿಡೋದಿಲ್ಲ ರಾಮನಾಮ ಜಪ, ಅಲ್ಲೂ ಅವನನ್ನು ಕೈ ಬಿಡೋದಿಲ್ಲ. ಹೀಗೆ ಬ್ರಹ್ಮಚೈತನ್ಯ ಮಹಾರಾಜರನ್ನ ಅನೇಕ ಜನ ವಿದ್ವಾಂಸರು ಪ್ರಶ್ನೆ ಮಾಡಿದ್ದಾರೆ, ಏನು ನೀವು ಯಾವಾಗಲೂ ರಾಮನಾಮ ಜಪ ಹೇಳ್ತೀರಾ, ರಾಮನಾಮ ಜಪ ಹೇಳ್ತೀರಾ, ಏನು ಪ್ರಯೋಜನ? ಅದರ ಬದಲು ನಾವು ಯಾವುದಾದ್ರೂ ಒಂದು ವೇದ ಸೂಕ್ತವನ್ನು ಹೇಳ್ಬೋದಲ್ಲ. ಅವ್ರು ಯಾವುದಕ್ಕೂ ವಿರೋಧ ಮಾಡಲಿಲ್ಲ, ನೀವು ಓದಿ, ನಿಮಗೆ ವೇದ ಗೊತ್ತಿದ್ರೆ ಓದಿ, ಆದರೆ ಸುಲಭ ಸಾಧ್ಯವಾದಂಥ ವಿಧಾನ ರಾಮನಾಮ ಜಪ, ರಾಮ ತ್ರಯೋದಶಾಕ್ಷರಿ ಮಂತ್ರ ಅಥವಾ ಗುರುವಿನಿಂದ ಪಡ್ಕೊಂಡಂಥ ರಾಮನಾಮ ಜಪ. ಇದನ್ನ ಮಾಡೋದ್ರಿಂದ ಮನುಷ್ಯ ಆಧ್ಯಾತ್ಮಿಕ ಸಾಧನೆಯಲ್ಲಿ ಬಹಳ ವೇಗವಾಗಿ ಹೋಗ್ತಾನೆ. ಇನ್ನೆಲ್ಲ ಮಂತ್ರಗಳು, ಆಯಾ ಮಂತ್ರಗಳಿಗೆ ಒಂದೊಂದು ವೈಶಿಷ್ಟ್ಯತೆ ಇದೆ, ಎಲ್ಲ ಮಂತ್ರಗಳಿಗೂ ಒಂದೊಂದು ವೈಶಿಷ್ಟ್ಯತೆ ಇದೆ, ಇಲ್ಲ ಅಂತ ಹೇಳಲ್ಲ. ಆದರೆ ಅದ್ವೈತ ಅನುಭವ ಮನುಷ್ಯನಿಗೆ ಆಗಬೇಕು ಅಂದರೆ, ನಾನು ಹೇಳಿದೆ ನಾನು, ಜೀವ ಜಗತ್ತು ಈಶ್ವರ ಈ ಮೂರೂ ಒಂದೇ ಅನ್ನೋ ಅಭೇದ ದೃಷ್ಟಿ ಮನುಷ್ಯನಿಗೆ ಬರಬೇಕು ಅಂದರೆ ಅದು ರಾಮನಾಮ ಜಪದಿಂದ ಅದು ಸಾಧ್ಯ ಆಗತ್ತೆ. ಬಹಳ ಸುಲಭವಾಗಿ ಅವನು ಅರಿಷಡ್ ವರ್ಗಗಳನ್ನು ನಿವಾರಣೆ ಮಾಡ್ಕೋಬೋದು. ನಮ್ಮ ಗುರುಗಳು ಬೆಳಗೂರು ಸ್ವಾಮಿಗಳು ಕೋಟಿ ರುದ್ರ ಮಹಾಯಾಗ ಮಾಡಿದ್ರು, ಅದು ನಿಮಗೆಲ್ಲ ಗೊತ್ತಿರ್ಬೋದು. ಆ ಕೋಟಿ ರುದ್ರ ಮಹಾಯಾಗದಲ್ಲಿ ನಮ್ಮ ಗುರುಗಳಿಗಿದ್ದಂಥ ಶಕ್ತಿ ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ಆ ಕಥೆಗಳೆಲ್ಲ ಬಹಳ ಜನಜನಿತವಾಗಿದೆ ಇವಾಗೆಲ್ಲ. ಕೋಟಿ ರುದ್ರ ಮಹಾಯಾಗ ಮಾಡಿದವರು ಯಾರೂ ಇಲ್ಲ, ಹಿಂದೆ ಯಾರು ಮಾಡಿ ಋಷಿಗಳ ಕಾಲದಲ್ಲಿ ನಡೆದಿತ್ತಂತೆ ಕೋಟಿ ರುದ್ರ ಮಹಾಯಾಗ. ಅವರು ಶೃಂಗೇರಿ ಗುರುಗಳನ್ನ ಭೇಟಿ ಮಾಡ್ತಾರೆ ಈ ಸಂದರ್ಭದಲ್ಲಿ. ನೀನು ಮಹಾಕಪಿನಪ್ಪ, ನೀನು ಏನು ಬೇಕಾದರೂ ಮಾಡ್ತೀಯ ಅಂತ ಗುರುಗಳೇ ಹೇಳ್ತಾರೆ, ನಿನ್ನೆಲ್ಲ ಆ ಶಕ್ತಿ ಇದೆ ಅಂತ. ಮತ್ತೂರು ಗ್ರಾಮದಿಂದ ಎಲ್ಲ ವಿದ್ವಾಂಸರನ್ನೆಲ್ಲ ಕರೆಸಿ ಆ ಕೋಟಿ ರುದ್ರದ ಆಯೋಜನೆ ಆಗುತ್ತೆ. ರಾಮನಾಮ ಜಪ ಗುರುಗಳಿಗೆ ಯಾವಾಗಲೂ ನಿರಂತರವಾಗಿ ನಡೀತಿತ್ತು ಒಳಗಡೆನೆ. ಅವರು ಅಂದರೆ ಈ ಜಪ ಎಲ್ಲ ಒಳಗಡೆ ಹೋಗಿ ಸೇರ್ಕೊಂಡ್ಬಿಟ್ರೆ ಅಜಪ ಆಗೋಗುತ್ತೆ, ಅಜಪ ಗಾಯತ್ರಿ ಅಂತ.
ಅಜಪ ಗಾಯತ್ರಿ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಅವನು ಜಪ ಮಾಡೋದು ಬೇಕಾಗಿಲ್ಲ, ಅವನು ಲೌಕಿಕವಾಗಿ ವ್ಯವಹಾರ ಮಾಡ್ತಿರ್ತಾನೆ. ಅವನನ್ನು ನೋಡಿದವರು ಇವನ್ ಪಕ್ಕಾ ಲೌಕಿಕ ಅನ್ಬೇಕು, ಒಳಗಡೆ ನಡೀತಾ ಇರ್ತದೆ.
ನಡೀತಾ ಇರುತ್ತೆ.
ಅದು ಎಲ್ಲಿ ನಿಂತ್ಕೊಳ್ಳುತ್ತೆ ಹೋಗಿ ಅಂತ ಹೇಳಿದ್ರೆ ಅವನ ನಾಡಿ ಸ್ಪಂದನೆಯಲ್ಲಿ, ಹೃದಯ ಸ್ಪಂದನೆಯಲ್ಲಿ ಹೋಗಿ ನಿಂತ್ಕೊಂಡ್ಬಿಟ್ಟಿರುತ್ತೆ. ಅವನು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಲೌಕಿಕ ಜನಗಳ ಜೊತೆ, ನಮ್ಮ ಗುರುಗಳು ಅಷ್ಟೇ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಮಾತಾಡ್ತಿದ್ರು, ಜನಗಳ ಕಷ್ಟಗಳೆಲ್ಲ ಕೇಳ್ತಿದ್ರು. ಇಲ್ಲಿ ಕೈ ಇಟ್ಟರೆ ರಾಮನಾಮ ಜಪ ಬರ್ತಿರೋದು, ರಾಮ್ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಒಳಗಡೆ ಜಪ ನಡೀತಿರೋದು. ಹಾಗೆ ಆ ಕೋಟಿ ರುದ್ರ ಮಹಾಯಾಗದಲ್ಲಿ ಯಾವ ಯಾವ ಋತ್ವಿಕರು ಎಲ್ಲೆಲ್ಲಿ ತಪ್ಪು ಹೇಳ್ತಿದ್ದಾರೆ ಗುರುಗಳು ಗೊತ್ತಾಗೋಗೋದು. ಇಂಥ ಸಾಲು, ಇಂಥ ವ್ಯಕ್ತಿ ಇಲ್ಲಿ ಈ ಅನುವಾಕ ಹೇಳಿಲ್ಲ ರುದ್ರದಲ್ಲಿ, ಅವನ ಹತ್ರ ಹೋಗಿ ನಿಂತ್ಕೊಳ್ಳೋರು ಅವ್ರು. ನಿಂತ್ಕೊಂಡು ಇದನ್ನು ಹೇಳಿಲ್ಲ ನೀನು ಹೇಳು. ಅವರ ಪ್ರಭಾವ ಯಾವ ರೀತಿ ಇತ್ತಪ್ಪ ಅಂತ ಹೇಳಿದ್ರೆ, ಸ್ವಾಹಾಕಾರ ಹಾಕುವಾಗ ಒಂದು ಸ್ವಾಹಾಕಾರ ಏನಾದರೂ ಅದರಲ್ಲಿ ಸರಿಯಾಗಿ ಸೇರಲಿಲ್ಲ ಅಂತ ಹೇಳಿದ್ರೆ ತಮ್ಮ ಮುಖವನ್ನು ಅಗ್ನಿಕುಂಡದಲ್ಲಿ ಇಟ್ಬಿಡೋರು. ಅವರ ಗಡ್ಡ ಮೀಸ ಏನು ಒಂದು ಚೂರು ಸುಟ್ಟಿರಲಿಲ್ಲ, ಅವ್ರಿಗೇನೂ ಆಗ್ತಿರ್ಲಿಲ್ಲ. ಯಾಕೆ? ಅಗ್ನಿಬೀಜ, ರಾಮ್ ಅಂತಕ್ಕಂಥದ್ದು ಅಗ್ನಿಬೀಜ. ಯಾರು ರಾಮನಾಮ ಜಪವನ್ನು ಮಾಡ್ತಾರೆ ಅವರು ಯಜ್ಞೇಶ್ವರ, ಸಾಕ್ಷಾತ್ ಯಜ್ಞೇಶ್ವರನೇ ಆಗೋಗ್ತಾರೆ, ಅಗ್ನಿಸ್ವರೂಪನೇ ಆಗೋಗ್ತಾರೆ ಅವರು. ಅವರ ಕೈಯಲ್ಲಿ ಅನೇಕ ಯಜ್ಞ ಯಾಗಾದಿಗಳನ್ನ ರಾಮ ಮಾಡಿಸ್ಕೊಳ್ತಾನೆ. ಯಾಕಂದ್ರೆ ಅವನ ಜನನ ಆಗಿದ್ದೆ ಯಜ್ಞದಿಂದ, ಯಜ್ಞ ಪುರುಷನ ಒಂದು ಪಾಯಸದಿಂದ ಅವನ ಜನನ ಆಗಿದೆ.
ಪಾಯಸದ.
ಆ ಕೋಟಿ ರುದ್ರ ಮಹಾಯಾಗದಲ್ಲಿ ಅನೇಕ ಅದ್ಭುತಗಳು ನಡೆದಿದೆ. ಸಕ್ಕರೆ ಬೇಕಾಗಿತ್ತು ನಾನು ಸುಮಾರು ಜನ ಹೇಳ್ತಾರೆ ನಮ್ಮ ಸ್ನೇಹಿತರೆಲ್ಲ, ಅದನ್ನ ನಾನು ಪ್ರತ್ಯಕ್ಷವಾಗಿ ನೋಡಿಲ್ಲ, ಕೇಳಿದ್ದು ನಮ್ಮ ಗುರುಗಳ ಮಹಿಮೆನ. ಕೆಲವಾರು ನನಗೆ ಅನುಭವ ಆಗಿದೆ, ಅದನ್ನ ಹೇಳಬೇಕೋ ಇಲ್ಲೋ ಗೊತ್ತಿಲ್ಲ, ನನಗೆ ಗುರುಗಳ ಅಪ್ಪಣೆ ಆಗಿಲ್ಲ. ಈ ಅನುಭವಗಳು ಇವರು ಹೇಳಿರೋದು. ಒಂದು ಲಾರಿ ಸಕ್ಕರೆ ಬೇಕಾಗಿತ್ತಂತೆ ಅಲ್ಲಿ ಎಲ್ಲರಿಗೂ ಕಾಫಿ ಟೀ ಎಲ್ಲ ಮಾಡೋದಕ್ಕೆ. ಗುರುಗಳು ನಿರ್ಲಿಪ್ತರಾಗಿ ಕೂತ್ಕೊಂಡಿದ್ದಾರೆ, ಬಿಂದು ಮಾಧವ ಸದ್ಗುರುಗಳು. ಗುರುಗಳೇ ಇಲ್ಲಿ ಇವರಿಗೆಲ್ಲ ಇದು ಮಾಡ್ಬೇಕು, ಒಂದು ಲಾರಿ ಸಕ್ಕರೆ ಬೇಕು, ಆಂಜನೇಯಂಗೆ ಬೇಕಾಗಿದ್ರೆ ಅವ್ನು ಮಾಡಿಸ್ಕೊಳ್ತಾನೆ ಹೋಗೋ. ಅಲ್ಲೊಂದು ಸ್ವಲ್ಪ ಹೊತ್ತಲ್ಲಿ ಒಂದು ಲಾರಿ ಸಕ್ಕರೆ ಯಾರೋ ಸೇಟು ಕಳಿಸ್ಕೊಟ್ಟು ನಾನು ಅಲ್ಲಿಗೋಗಿ ಯಾಗ ನಡೀತಿದೆ ಅಲ್ಲಿಗೆ ತಲುಪಿಸ್ಬಿಡು ನೀನು ಅದನ್ನು. ಹೀಗೆ ರಾಮನಾಮ ಜಪದಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅವನು ಕೂತಲ್ಲಿಂದನೇ ಇಡೀ ಲೋಕಗಳನ್ನು ನಿಯಂತ್ರಣ ಮಾಡ್ತಾನೆ. ಅವರು ಮೊನ್ನೆ ಈ ಸಿರಿಯಾದಲ್ಲಿ ಉಗ್ರಗಾಮಿ ಸಂಘಟನೆಗಳು ನೋಡಿರ್ಬೋದು ನೀವು, ವೃತ್ತಪತ್ರಿಕೆಯಲ್ಲೆಲ್ಲ ಬಂತು. ಕೋಲಾರದಲ್ಲಿ ಈ ಸಂಬಂಧದಲ್ಲಿ ಯಾರೋ ಇಬ್ಬರು ಕನ್ನಡಿಗರು ಅಲ್ಲಿ ಅಪಹರಣ ಮಾಡಿಬಿಟ್ಟಿದ್ರು ಅವ್ರನ್ನ. ಅವರ ಶ್ರೀಮತಿಯವರು ಹೋಗಿ ಬೆಲಗೂರಿನಲ್ಲಿ ಕೇಳ್ಕೊಂಡಾಗ ನಮ್ಮ ಗುರುಗಳು ಏನು ಮಾಡ್ತಿದ್ರು ಅಂದ್ರೆ ದೂರದಲ್ಲಿರೋವ್ರನ್ನ ಕರೆಸ್ಕೊಳ್ಬೇಕು ಅಂದ್ರೆ ಇಲ್ಲಿಂದನೇ ಭಸ್ಮ ತಗೊಂಡು ಊದೋರು. ಇಲ್ಲಿ ಭಸ್ಮ ತಗೊಂಡು ಊದಿದಾರೆ ಅವರು ಇಲ್ಲಿಂದನೇ ಆ ದಿಕ್ಕಕ್ಕೆ ತಿರುಗಿ, ಸಿರಿಯಾ ಕಡೆ ತಿರುಗಿ. ನೋಡಿ ಅದು ಚಮತ್ಕಾರ. ಅದು ಟಿವಿನಲ್ಲಿ ಇದರೆಲ್ಲ ಬಂದಿದೆ, ಅದು ಟಿವಿನಲ್ಲಿ ಬಂದಿದೆ ಅದು ಪ್ರಸಂಗ.
ಯಾರನ್ನೂ ಬಿಟ್ಟಿಲ್ಲ, ಅವನೊಬ್ಬನ ಮಾತ್ರ ಬಿಟ್ಟು ಕಳಿಸಿದ್ದಾರೆ, ಅವರೊಬ್ಬನ ಮಾತ್ರ ಬಿಟ್ಟು ಕಳಿಸಿದ್ದಾರೆ. ಅದು ರಾಮನಾಮ ಪ್ರಭಾವ, ರಾಮನಾಮ ಜಪದ ಪ್ರಭಾವ. ನಾವೆಲ್ಲ ಅವರನ್ನ ಬಹಳಷ್ಟು ಸಂದರ್ಭಗಳಲ್ಲಿ ಭೇಟಿ ಮಾಡಿದಾಗ ಅವ್ರು ಒಂದೇ ಮಾತು ಹೇಳೋರು, ರಾಮನಾಮ ಮಂತ್ರನ ಇಟ್ಕೊಳ್ರೋ ನೀವು, ರಾಮನಾಮ ಜಪನ ಇಟ್ಕೊಳ್ರೋ, ಎಲ್ಲ ಸಿದ್ಧಿ ಆಗುತ್ತೆ ನಿಮಗೆ, ಎಲ್ಲ ಸಿದ್ಧಿ ಆಗುತ್ತೆ. ಆಂಜನೇಯ ಸ್ವಾಮಿನ ಒಲಿಸ್ಕೋಬೇಕು ಅಂತ ನನ್ನ ಜೊತೆ ಬಹಳಷ್ಟು ಸಾಧಕರು ಬಂದಿದ್ರು. ಅವ್ರಿಗೆ ಹೇಳಿದ್ದವ್ರು ಒಂದೇ ಮಾತು, ರಾಮ ಜಪ ಮಾಡು, ಅವ್ನು ಬಂದಲ್ಲಿ ಕೂತ್ಕೊಳ್ತಾನೆ, ನೀನು ಏನು ಮಾಡಿದ್ರೂ ಆಗೋದಿಲ್ಲ. ಆಂಜನೇಯ ಸ್ವಾಮಿನ ಒಲಿಸ್ಕೋಬೇಕು ಅಂತ ನಾನು ಹೇಳಿದೆ. ನಾನು ಆಂಜನೇಯ ಸ್ವಾಮಿನ ಒಲಿಸ್ಕೋಬೇಕು ಅಂದ್ರೆ ರಾಮನಾಮ ಜಪ. ಅದೇ ರೀತಿ ಶಿವನಿಗೂ ರಾಮನಿಗೂ ಅಭಿನ್ನ ತತ್ವ. ಯಾಕಂದ್ರೆ ರುದ್ರಮಂತ್ರದಲ್ಲಿ ಬರ್ತಕ್ಕಂಥ ಅನೇಕ ಅನುವಾಕಗಳಲ್ಲಿ ಅವನನ್ನು ಧನುರ್ಧಾರಿಯಾಗಿ ನೋಡಿದ್ದಾರೆ, ಅವನ ಬಾಣಹಸ್ತನನ್ನಾಗಿ ನೋಡಿದ್ದಾರೆ. ಆ ಲಕ್ಷಣಗಳೆಲ್ಲ ರಾಮಾವತಾರದಲ್ಲಿ ಕಾಣಿಸುತ್ತೆ. ರಾಮ ಜಟಾಜೂಟಧಾರಿ, ಅವನು ಅರಣ್ಯವಾಸಕ್ಕೆ ಬಂದ ಮೇಲೆ ಅವನು ಜಟೆ ಬಂದ್ಬಿಟ್ಟಿರುತ್ತೆ ರಾಮನಿಗೆ. ತಪಸ್ವಿ ರೀತಿಯಲ್ಲಿ ಅವನು ಆಗೋಗ್ತಾನೆ, ವಲ್ಕಗಳನ್ನು ಕಟ್ಕೊಂಡು ಸದಾ ಧನುರ್ಧಾರಿಯಾಗಿರ್ತಾನೆ. ಮನ್ಯು ಸೂಕ್ತದಲ್ಲಿ ಬರುತ್ತೆ. ಮನ್ಯು ಸೂಕ್ತದಲ್ಲಿ ಶಿವನನ್ನ ಮನ್ಯು ದೇವತಾ ರೂಪವಾಗಿ ನೋಡಿದ್ದಾರೆ. ಅಂದ್ರೆ ಬಿಲ್ಲು ಬಾಣಗಳನ್ನು ಧರಿಸ್ಕೊಂಡಿರುವಂಥ ಒಬ್ಬ ಯೋಧನನ್ನಾಗಿ ನೋಡಿದ್ದಾರೆ. ವೇದಗಳಲ್ಲಿ ಅನೇಕ ಭಾಗಗಳು ಲುಪ್ತವಾಗೋಗಿದೆ, ಇವಾಗಿಲ್ಲ, ಅನೇಕ ಭಾಗಗಳು ಸಿಕ್ಕಿಲ್ಲ. ಪ್ರಾಯಶಃ ಈ ರಾಮಚಂದ್ರನಿಗೆ ಕುರಿತಾದಂಥ ರಾಮ ತಾಪಿನ್ಯುಪನಿಷತ್ ಇದೆ. ಅದಕ್ಕೆ ಸ್ವರಗಳು ಕೆಲವಾರು ಕಡೆಗಳಲ್ಲಿ ಇಲ್ಲ. ರಾಮಚಂದ್ರನ ಕುರಿತಾಗಿ ಬಹಳ ಹಿಂದೆನೇ ವೇದಗಳಲ್ಲಿ ನಿರೂಪಿತ ಆಗಿದೆ ಅಂತ ಕೂಡ ಹೇಳ್ತಾರೆ. ಪಂಗ್ಯ ಬ್ರಾಹ್ಮಣ ಅಂತ, ಅದು ಶಂಬಲ ಗ್ರಾಮದಲ್ಲಿ ಇದೆಯಂತೆ ಇವಾಗ ಆ ಪಂಗ್ಯ ಬ್ರಾಹ್ಮಣ ಅನ್ನೋದು. ಆ ಪಂಗ್ಯ ಬ್ರಾಹ್ಮಣ ಬೇರೆ ಕಡೆ ಎಲ್ಲೂ ಇಲ್ಲ. ಆ ಪಂಗ್ಯ ಬ್ರಾಹ್ಮಣದಲ್ಲಿ ಈ ಅವತಾರ ಕುರಿತ, ಈ ರಾಮಾವತಾರ ಆಗಿರ್ಬೋದು, ಕೃಷ್ಣಾವತಾರ ಆಗಿರ್ಬೋದು, ವೆಂಕಟೇಶ್ವರ ಸ್ವಾಮಿಯ ಕುರಿತಾಗಿರ್ಬೋದು, ಮುಂದೆ ಬರ್ತಕ್ಕಂಥ ವಿಚಾರಗಳು ಅವೆಲ್ಲ ಶಂಬಲ ಗ್ರಾಮದಲ್ಲಿ ಇದೆ ಅಂತ ಹೇಳ್ತಾರೆ. ಆ ಪಂಗ್ಯ ಬ್ರಾಹ್ಮಣದಲ್ಲಿ ಅನೇಕ ವಿಚಾರಗಳಿದೆ. ಹಾಗಾಗಿ ರಾಮಾವತಾರ ಆಗಿರ್ಬೋದು, ಕೃಷ್ಣಾವತಾರ ಆಗಿರ್ಬೋದು, ಕೆಲವರು ಇದು ವೇದದಲ್ಲಿ ಇದೆಯಾ ಅಂತ ಕೇಳ್ತಾರೆ. ವೇದದಲ್ಲಿ ನಾನು ಮುಂಚೆನೇ ಹೇಳಿದಾಗೆ ಕೆಲವಾರು ಭಾಗಗಳು ದೀಕ್ಷಿಪ್ತ ಆಗೋಗಿದೆ, ಅದು ಪ್ರಚಲಿತದಲ್ಲಿ ಇಲ್ಲ, ಲುಪ್ತ ಆಗೋಗಿದೆ ಪರಕೀಯರ ದಾಳಿಯಿಂದ ಇದೆಲ್ಲ. ಆದರೆ ಕಣ್ಣಿಗೆ ಕಾಣಿಸುವಂಥ ಅನೇಕ ಲೀಲೆಗಳನ್ನು, ಅನುಭವಗಳನ್ನು ಭಗವಂತ ತೋರಿಸ್ಕೊಟ್ಟಿದ್ದಾನೆ. ಆದ್ರಿಂದ ಎಲ್ಲದಕ್ಕೂ ನಾವು ಪ್ರಮಾಣನ ಹುಡುಕೊಂಡು ಹೋಗಬಾರ್ದು. ಹಾಗಾಗಿ ಸುಲಭ ಸಾಧ್ಯವಾದ ವಿಧಾನ ಯಾವುದಪ್ಪ ಅಂದರೆ ರಾಮನಾಮ ಜಪ. ಇದನ್ನು ಯಾರು ಬೇಕಾದರೂ ಜಪ ಮಾಡ್ಬೋದು ಅಂತ ಸಮರ್ಥ ರಾಮದಾಸರಾದಿಯಾಗಿ ಎಲ್ಲರೂ ಹೇಳಿದ್ದಾರೆ. ಅದನ್ನ ಒಬ್ಬ ಗುರುವಿನ ಅವಶ್ಯಕತೆ ಇರೋದ್ರಿಂದ ಆಂಜನೇಯ ಸ್ವಾಮಿನ ಅಥವಾ ದತ್ತಾತ್ರೇಯ ಸ್ವಾಮಿನ ಅಥವಾ ಪರಂಪರೆಯಲ್ಲಿ ಬಂದಂಥ ಬ್ರಹ್ಮಚೈತನ್ಯರನ್ನ ಇವರನ್ನೇ ಗುರು ಅಂತ ಭಾವಿಸಿ ರಾಮ ತ್ರಯೋದಶಾಕ್ಷರಿ ಮಂತ್ರವನ್ನು ಯಾರು ಬೇಕಾದರೂ ಸಾಧನೆ ಮಾಡಬಹುದು. ಸಾಧನೆ ಮಾಡೋದ್ರಿಂದ ಯೋಗ್ಯನಾದ ಗುರು ಕೂಡ ಇವರಿಗೆ ಸಿಗ್ತಾನೆ ಅಂತ ಕೂಡ ಮಹಾತ್ಮರು ಹೇಳ್ತಾರೆ. ಮುಂದಿನ ನಾಳೆ ನಾನು ಇನ್ನಷ್ಟು ವಿಚಾರಗಳನ್ನು ರಾಮಾವತಾರ ಕುರಿತಾಗಿ ನಾನು ಹೇಳ್ತೀನಿ. ಇಲ್ಲಿಗೆ ಮಂಗಳವನ್ನು ಇದು ಮಾಡ್ತೀನಿ.
ಕೃಷ್ಣಾರ್ಪಣಮಸ್ತು. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಭದ್ರಂ ಶುಭಂ ಮಂಗಳಂ.